ಹಾಯ್ ಕ್ಷೇತ್ರ ಕಾರ್ಯ ವಿದ್ಯಾರ್ಥಿಗಳು ಎಲ್ಲರೂ ಗುಡ್ಡದತ್ತ ಪಯಣ.
ಹಾಯ್ ತೋರಿಸ್ಕೊಟ್ಟ.
ಇದೀಗ ನಮ್ಮ ಹರೀಶ್ ಅವರ ಪ್ರತಿಕ್ರಿಯೆ ಏನಂತ ಕೇಳೋಣ. ಹರೀಶ್ ಅವರೇ, ನಿಮ್ಮ ಪ್ರತಿಕ್ರಿಯೆಯನ್ನು ಸ್ವಲ್ಪ ಹೇಳ್ಬೇಕು.
ನಮ್ಮ ಪ್ರತಿಕ್ರಿಯೆ ಏನಂದ್ರೆ, ಈಗ ತಾನೇ ಗುಡ್ಡವನ್ನು ಹತ್ತಲು ಪ್ರಾರಂಭಿಸುತ್ತಿದ್ದೇವೆ. ಅದು ಹತ್ತಲು ಬಹಳ ನಮಗೆ ಖುಷಿಯಿಂದ ಹತ್ತುತ್ತಾ ಇದ್ದೇವೆ. ಆದ್ರಿಂದ ಗುಡ್ಡ ಬಹಳ ದೂರ ಇದೆ. ಆದ್ರೆ ನೋಡ್ಬೇಕು ಯಾವ ತರ ನಮಗೆ ಆಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಟೈಮ್ ಹೇಳ್ತೇವೆ.
ಹೌದಾ, ಓಕೆ.
ಹಾ.
ವೀರಭದ್ರ ಅವರೇ, ನಿಮ್ ಸ್ವಲ್ಪ ಹೇಳ್ತೀರಾ?
ಮುಗಿತು. ಏನಿಲ್ಲ, ನಮ್ದು ಮಜಾ ಇದೆ.
ಆಯ್ತಾ, ಓಕೆ, ಬಾಯ್.
ಹುಡುಗರು ಹೆಂಗ ಬಗ್ಗೆ ಬಗ್ಗೆ ಬರಾಕತ್ತಾರ ನೋಡಿವ್ರು. ಭಾಳ ಸುಸ್ತಾಗತೈತಿ ಈಗ. ಹೆಂಗಂದ್ರ ಹೆಂಗ ಇನ್ನ ಆ ಗುಡ್ಡ ಹೋಗ್ಬೇಕು ಅಲ್ಲಿ ಮ್ಯಾಲಿರ್ದ. ಕೆಂಚಪ್ಪ ಫುಲ್ ಉಸ್ತಕಾಗ್ಯಾನ. ಮುಂದೆ ಹೆಂಗೈತೋ ಯಾರಿಗ್ ಗೊತ್ತ.
ನಾವೀಗ ಅರ್ಧ ಗುಡ್ಡವನ್ನು ಹತ್ತಿದ್ದೇವೆ. ಇನ್ನು ಸ್ವಲ್ಪ ನಂತರ ನಾವು ಗುಡ್ಡವನ್ನು ಮುಟ್ಟುತ್ತೇವೆ. ಬದ್ರಿ ಅವರು ಏನು ಮಾತಾಡುತ್ತಿಲ್ಲ. ಅವರ ಮೌನ ವ್ರತಕ್ಕೆ ಯಾರು ಕಾರಣ ಎಂದು ನಮಗೆ ಗೊತ್ತಿಲ್ಲ.
ಭದ್ರ ಮೌನವನ್ನು ಮುರಿದರೆ ಪ್ರಳಯ ಆಗುತ್ತದೆ, ಇಲ್ಲ ಅಂದ್ರೆ ಪ್ರಣಯ ಆಗುತ್ತ.
ಗುಡ್ಡವನ್ನು ಹತ್ತಿದಂತೆ ಈ ಕಂಟೆಗಳಿಂದ ನಮಗೆ ಬಹಳ ತೊಂದರೆ ಆಗ್ತಿದೆ. ಆದರೂ ಕಷ್ಟ ಬಿಟ್ಟುಕೊಂಡು ಈ ಗುಡ್ಡವನ್ನು ಹತ್ತುತ್ತಿದ್ದೇವೆ.
ಒಂದ್ 2 ತಿಂಗಳ ಮೇನ್ ದೀಪಾವಳಿ ಬಂದಾಗ ಹತ್ತಿಗೆತ್ತೇನೆ.
ಉತ್ಸುಕರಾಗಿ
ದೀಪಾವಳಿ ಬಂದಾಗ ಹತ್ತಿಗೆತ್ತ. ಇಲ್ಲೇ ಬಾ ಶಿವಾನಂದ. ಹೊಂಟಿಲ್ಲ, ಎಕ್ಸ್ಟ್ರಾ ಇದೆಲ್ಲ. ಇಷ್ಟೊಂದು ಕಂಟಿ ಇರುವ ದಾರಿಯಲ್ಲಿ ನಾವು ಗುಡ್ಡ ಹತ್ತುವ ಸಾಹಸ ಮಾಡ್ತಾ ಇದೀವಿ. ಏನಾಗುತ್ತೋ ಏನೋ.
ಇದು ಟ್ರಯಲು, ರಿಯಲ್ ಇರೋದಿನ್ನು ಇನ್ನು ಮುಂದಿದೆ. ಏನಾಗುತ್ತೆ ಅಂತ ನೋಡ್ಬೇಕು. ಎಲ್ಲರೂ ಉತ್ಸಾಹದಿಂದ ಇದ್ದೀವಿ. ಇನ್ನು ಎನರ್ಜಿ ಇದೆ, ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಅದೇ ರೀತಿ ಎಲ್ಲರೂ
Let's go.
Let's go. ನಾನು ಇದು ಮಾಡ್ತಿದ್ದೇನೆ.
This is reality.
Yeah, this is real. ಒಂಥರ ಇದು ದೊಡ್ಡ ಗುಹೆ ಇದು. ಎಲ್ಲರೂ ಸಾಕ್ತಾ ಇದ್ದೀವಿ ಗುಹೆ ಹತ್ರ. ಬದ್ರಿ ಅವರು ಒಂಥರ ವಾಯ್ಸ್ ಕೊಡ್ತಾ ಇದ್ದಾರೆ. ಹೇ,
ನಡ್ರಿ ನೀವು.
I can't believe it. ಅಯ್ಯೋ, ಸೊ ಇಷ್ಟೊಂದು 90 ಡಿಗ್ರಿ ಇದೆ ಅಂದ್ರೆ ಗೊತ್ತಿಲ್ಲ. Come on, come on, come on guys, come on.
Let's go.
Oh my God,
Harish ಜಲ್ದಿ ಹತ್ತಾರ, ನಾ ಜಲ್ದಿನ ಬರ್ತಾನೆ.
please please come come in fast. ಬರ್ರಿ ಬರ್ರಿ, ಪಾಟ್ನ ಬರ್ರಿ. ಹಾಂ, ಹೊಡ್ರಿ ಪಾಟ್ ಪಾಟ್ ಅವಸರ್ಲೆ ಕೆಲಸ ಪಾಟ್ನ ಆಗ್ಬೇಕು.
ಹ್ಞೂ,
ಅಲ್ಲಿ ಹೋಗಿತ್ತು.
ಸುಸ್ತಾತ?
ವಿಡಿಯೋ ಮಾಡತ್ತೀರಾ?
ಸುಸ್ತಾದ ಮಾರಾಯ. ಯಾರೇ ನೋಡ್ರಿ, ಇನ್ನೂ ಅಷ್ಟಿದೆ ಗುಡ್ಡ. ಇಲ್ಲಿ ಯಾವುದೋ ಒಂದು ದೇವರ ಒಂದು ಹುತ್ತ ಕಂಡು ಬಂದಿದೆ.
ಇನ್ನು ಮೇಲೆ ಭಾಳ ಹೋಗ್ಬೇಕು.
ಆದ್ರಿಂದ ಸ್ವಲ್ಪ ರೆಸ್ಟ್ ತಗೊಂಡು ಹೋಗ್ಬೇಕಂತ ಕಾಯ್ತಾ ಇದ್ದೇವೆ.
ಈ ಹುತ್ತಕ್ಕೆ ನಮಸ್ಕಾರ ಮಾಡಲು ನಾವು ನಿಂತಿದ್ದೀವಿ. ನಮಸ್ಕಾರ ಮಾಡಿ ಇನ್ನೂ ದೂರ ಇದೆ, ಹೋಗ್ಬೇಕು. ಓಕೆ ಬನ್ನಿ, let's go. ಎಲ್ಲರೂ ಹೋಗೋಣ.
ಹೇಳ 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 ಹರೀಶ, ಹೇಳ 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 ಹೇಳ.
ಓಕೆ, ಬಾರೋ ದೋಸ್ತ, ಹೋಗೋಣ. ಸುಸ್ತಾಗ್ತಾ ಇದೆ ಸ್ವಲ್ಪ.
ಎಷ್ಟು ದೂರ ಇದೆಯಾ ಮಾರಾಯ ಇನ್ನೂ ಅದು?
ಅಲ್ಲೆಲ್ಲ ಸಿಕ್ಕಾಪಟ್ಟೆ.
ಇನ್ನೂ ಅಲ್ಲಿದೆ, ಇನ್ನೂ ಹೋಗ್ಬೇಕು.
ಭದ್ರನ್ ಬೆವ್ರು ನೋಡಿ, ಭದ್ರ ಫುಲ್ ತೋದೋಗ್ಬಿಟ್ಟಾಣ.
ಹಾ, ಛೇ, ಬಾ ಬಾ ಶಿವಣ್ಣ, ಹೋಗ್ಬಾ.
ನಡಿ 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 ನಡಿ, let's go. Jai PUBG, winner winner.
Hi friends, ನಾವು ಹೊನ್ನಾಪುರದ ಭದ್ರನ ಮನೆ ಹತ್ರ ಇರ್ತಕ್ಕಂಥ ಗುಡ್ಡದಲ್ಲಿದ್ದೀವಿ. ಇದು ನೋಡಿ, ನಾನು ಮತ್ತೆ ಭದ್ರ ಈಗ ಮೇಲಿದ್ದೀವಿ. ಅದೇ ರೀತಿ ಶಿವು ಮತ್ತೆ ಹರೀಶ ಕೆಳಗಡೆ ಇದ್ದಾರೆ, ಬರ್ತಾ ಇದ್ದಾರೆ.
Hi.
ಅವರು ಹಿಂದ್ಗಡೆ ಇದ್ದಾರೆ.
ಹಾಯ್.
ಇದೊಂಥರ ವಂಡರ್ಫುಲ್ ಜರ್ನಿ ಅಂತ ಹೇಳ್ಬೋದು.
ಒಂದು ಹೊಸ ಪ್ರಪಂಚ, ನಿಸರ್ಗ ಸೌಂದರ್ಯ.
ನೋಡಿ, ಇದು ಒಂದು ನಿಸರ್ಗ, ಒಂದು ಸೌಂದರ್ಯ. ಇದನ್ನ ನಾವು ಹತ್ತಿ ಈ ಒಂದು ಸೌಂದರ್ಯದ ಅನುಭವವನ್ನ ಸವಿತಾ ಇದ್ದೀವಿ.
ತುಂಬಾ ಕಷ್ಟಪಟ್ಟು
ತುಂಬಾ ಕಷ್ಟಪಟ್ಟ ಈ ಒಂದು ಗುಡ್ಡದ ಮೇಲೆ ಹತ್ತಾ ಇದ್ದೀವಿ.
ಕಡಿದಾದ ಹಾದಿ, 90 ಡಿಗ್ರಿಯಲ್ಲಿರುವಂತಹ ಹಾದಿ.
ಇನ್ನೂ 90 ಡಿಗ್ರಿ ಇರ್ತಕ್ಕಂಥ ಇನ್ನೂ ಇದು ಗುಡ್ಡ ಇನ್ನೇನು ಹತ್ಬೇಕು, ಇನ್ನು ಹತ್ತೀವಿ. ಮುಂದೆ ಏನಾಗುತ್ತೆ ಅಂತ ನೋಡೋಣ. ಬಾಯ್. ಇದೀಗ ನಾವು ಈ ಒಂದು ಗುಡ್ಡದಿಂದ ಹೋಗ್ತಾ ಇದ್ದೇವೆ.
ಗುಡ್ಡದಿಂದ ಒಂದು ಗವಿಯನ್ನು ನೋಡಲು ಹೋಗ್ತಾ ಇದ್ದೇವೆ.
ಹರೀಶ ಶಿವಾನಂದ ಸಾಕಷ್ಟು ಪರದಾಡ್ತಾ ಇದ್ದಾರೆ. ಇಲ್ಲಿ ಕಲ್ಲು ಮುಳ್ಳು ಸಿಕ್ಕಾಪಟ್ಟೆ ಇದೆ.
ಕಲ್ಲು ಕಿತ್ತ ಮೂಲ ಜಾಸ್ತಿ ಇದೆ.
ಹೌದು, ಹೋಗ್ಬೇಕು. ಅನೇಕ ಕಷ್ಟಗಳಿವೆ. ಈ ಒಂದು ಕಷ್ಟಗಳನ್ನ ದಾಟಿ ಹೋಗ್ಬೇಕಾಗಿದೆ.
ತುಂಬಾ ಕಷ್ಟಕರ ಹಾದಿ ಆಗಿದೆ.
ಹಾ.
ನೋಡಿ,
ನಿಮ್ದೇ ಮಾಡತ್ತೇನೆ, ಬರ್ರಿ, ಬೇಗ ಬೇಗ ಬರ್ರಿ. ಇದು ನೋಡಿ, ಬದ್ರಿ ಮುಂದೆ ಹೋಗ್ತಾ ಇದ್ದಾನೆ. ಬದ್ರಿ ಹೋಗ್ತಾ ಇದ್ದಾನೆ.
ನಾವು ಹತ್ತಕ್
ಹಾಯ್ ಹಾಯ್ ಹಾಯ್. ಅದು ನೋಡಿ, ನಾವು ಇಷ್ಟೊಂದು ಮೇಲೆ ಇವಾಗ ಪೂರ್ತಿ ಮೇಲೆ ಬಂದಿದ್ದೀವಿ.
Say to hi, say to hi.
Hi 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 hi.
Hi hi friends.
ಏಯ್, ಈ ಕಡೆ ನೋಡ್ರಪ್ಪ.
Hi
hi hi. ನೋಡಿ, ಇದು ಒಂದು ದೊಡ್ಡ ಗುಡ್ಡ, ಮೇಲ್ ಬಂದಿದ್ದೀವಿ ಸಾಕಷ್ಟು ಪ್ರಯತ್ನ ಪಟ್ಟು. ಬಾಯ್ ಬಾಯ್. ಹಾಯ್.
hi
ಅಂತೂ ಇಂತೂ ನಾವು ಈ ಒಂದು ಗುಹೆಗಳಿಗೆ ಬಂದು ತಲುಪಿದ್ವಿ.
ಈ ಗುಡ್ಡದ ಅಂತಿಮ ಘಟ್ಟವನ್ನ ತಲುಪಿ ನಾವೀಗ ಚುಮ್ಮರಿಯನ್ನ ಸೇವಿಸ್ತಾ ಇದ್ದೇವೆ ಫ್ರೆಂಡ್ಸ್.
ಹರಿಸಿ,
ಸವಿತಾ ಇದೀವಿ.
ಈಗ ಈ ಒಂದು ಸುಂದರ ಕ್ಷಣವನ್ನು ನಮಗೆ ಸವಿಯಲು ಆಗದೆ ಚುಮ್ಮರಿಯನ್ನ ತಿಂದು ಮತ್ತೆ ಖುಷಿಯಿಂದ ಮತ್ತೆ ತೆಳಗಿಳಿಯುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿಗೆ ಬಂದಿದ್ದು ನಮಗೆ ಒಂದು ಸಂತೋಷದ ವಿಷಯವಾಗಿದೆ. ಆದ್ರಿಂದ ನಮ್ಮ ಬದ್ರಿಗೆ ಒಂದು ಕಿಸ್ ಕೊಡ್ತೀನಿ.
ಭದ್ರಿಗೆ.
thank you Badri, thank you, thank you so much Badri, thank you.
Thank you Badri.